ಸ್ವಾಗತ Astro Rashi Kannada ಚಾನೆಲ್ಗೆ. ಇಂದಿನ ವಿಡಿಯೋದಲ್ಲಿ ನಾವು ಜನವರಿ 14, 2026 ಬುಧವಾರದ ಸಂಪೂರ್ಣ ರಾಶಿ ಭವಿಷ್ಯವನ್ನು ನೋಡೋಣ. ಇಂದು ಅತ್ಯಂತ ಪವಿತ್ರವಾದ ಮಕರ ಸಂಕ್ರಾಂತಿ ಹಬ್ಬ. ಸೂರ್ಯದೇವನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಈ ಶುಭ ದಿನದಂದು ನಿಮ್ಮ ರಾಶಿಯ ಮೇಲೆ ಸೂರ್ಯನ ಪ್ರಭಾವ ಹೇಗಿರಲಿದೆ ಎಂದು ತಿಳಿಯೋಣ. ಮೇಷ, ಏರೀಸ್. ಸಂಕ್ರಾಂತಿ ಹಬ್ಬ ನಿಮ್ಮ ಬಾಳಲ್ಲಿ ಹೊಸ ಭರವಸೆ ತರಲಿದೆ. ಕೆಲಸದಲ್ಲಿ ಅನಿರೀಕ್ಷಿತ ಯಶಸ್ಸು ಸಿಗಲಿದೆ. ಸೂರ್ಯದೇವರಿಗೆ ಅರ್ಘ್ಯ ಅರ್ಪಿಸುವುದರಿಂದ ಆರೋಗ್ಯ ವೃದ್ಧಿಯಾಗುತ್ತದೆ. ಮನೆಯಲ್ಲಿ ಹಬ್ಬದ ಸಂಭ್ರಮವಿರುತ್ತದೆ. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ 1. ಶುಭ ಕಾಲ ಬೆಳಗ್ಗೆ 9:30ರಿಂದ ಬೆಳಗ್ಗೆ 11 ಗಂಟೆ. ವೃಷಭ, ಟಾರಸ್. ಇಂದು ನಿಮಗೆ ಆರ್ಥಿಕ ಲಾಭವಾಗುವುದು. ಕುಟುಂಬದ ಸದಸ್ಯರ ಜೊತೆ ಎಳ್ಳು ಬೆಲ್ಲ ಹಂಚಿ ಸಂತೋಷವಾಗಿರುವಿರಿ. ವ್ಯಾಪಾರದಲ್ಲಿ ಹೊಸ ಆರಂಭ ಮಾಡಲು ಇಂದು ಉತ್ತಮ ದಿನ. ಅದೃಷ್ಟ ನಿಮ್ಮ ಪರವಾಗಿದೆ. ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ 6. ಶುಭ ಕಾಲ ಮಧ್ಯಾಹ್ನ 12:15ರಿಂದ ಮಧ್ಯರಾತ್ರಿ 1:45. ಜೆಮನೈ, ಮಿಥುನ. ನಿಮ್ಮ ಮಾತಿನ ಚಾತುರ್ಯದಿಂದ ಇಂದು ಕಠಿಣ ಕೆಲಸಗಳನ್ನು ಸುಲಭವಾಗಿ ಮುಗಿಸುವಿರಿ. ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶಗಳು ಸಿಗಲಿವೆ. ಬುಧದೇವರ ಕೃಪೆಯಿಂದ ವ್ಯವಹಾರದಲ್ಲಿ ಪ್ರಗತಿ ಕಾಣುವಿರಿ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ 5. ಶುಭ ಕಾಲ ಬೆಳಗ್ಗೆ 10:45ರಿಂದ ಮಧ್ಯಾಹ್ನ 12:15. ಕಟಕ, ಕ್ಯಾನ್ಸರ್. ಇಂದು ಮನಸ್ಸು ಸ್ವಲ್ಪ ಚಂಚಲವಾಗಬಹುದು, ಆದರೆ ಹಬ್ಬದ ಸಂಭ್ರಮ ನಿಮ್ಮನ್ನು ಉತ್ಸಾಹದಲ್ಲಿ ಇಡುತ್ತದೆ. ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನಹರಿಸಿ. ಧಾರ್ಮಿಕ ಕಾರ್ಯಗಳಲ್ಲಿ ಭಾಗಿಯಾಗುವಿರಿ. ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ 2. ಶುಭ ಕಾಲ ಮಧ್ಯಾಹ್ನ 1:30ರಿಂದ ಮಧ್ಯರಾತ್ರಿ 3 ಗಂಟೆ. ಸಿಂಹ, ಲಿಯೋ. ನಿಮ್ಮ ರಾಶಿ ಅಧಿಪತಿ ಸೂರ್ಯದೇವನು ರಾಶಿಯನ್ನು ಬದಲಿಸುವ ಈ ದಿನ ನಿಮಗೆ ಬಹಳ ಮುಖ್ಯವಾಗಿದೆ. ಹೊಸ ಉದ್ಯೋಗದ ಸುದ್ದಿ ಕೇಳುವಿರಿ. ನಿಮ್ಮ ಆತ್ಮವಿಶ್ವಾಸ ಗರಿಷ್ಠ ಮಟ್ಟದಲ್ಲಿರುತ್ತದೆ. ಶುಭ ಬಣ್ಣ ಕಿತ್ತಳೆ, ಆರೆಂಜ್. ಶುಭ ಸಂಖ್ಯೆ 9. ಶುಭ ಕಾಲ ಬೆಳಿಗ್ಗೆ 8:30ರಿಂದ ಬೆಳಿಗ್ಗೆ 10 ಗಂಟೆ. ಕನ್ಯಾ, ವರ್ಗೋ. ವಿದ್ಯೆ ಮತ್ತು ಬುದ್ಧಿಶಕ್ತಿ ಹೆಚ್ಚುತ್ತದೆ. ವ್ಯಾಪಾರದಲ್ಲಿ ಬರಬೇಕಾಗಿದ್ದ ಹಳೆಯ ಹಣ ವಾಪಸ್ ಬರಲಿದೆ. ಸಂಕ್ರಾಂತಿಯ ಶುಭ ಫಲಗಳು ನಿಮ್ಮ ರಾಶಿಗೆ ಅನುಕೂಲಕರವಾಗಿವೆ. ದಾನ ಧರ್ಮ ಮಾಡಿ. ಶುಭ ಬಣ್ಣ ತಿಳಿ ಹಸಿರು. ಶುಭ ಸಂಖ್ಯೆ 3. ಶುಭ ಕಾಲ ಮಧ್ಯಾಹ್ನ 3ರಿಂದ ಬೆಳಗಿನ ಜಾವ 4:30. ತುಲಾ, ಲಿಬ್ರಾ. ಇಂದು ಮನೆಗೆ ಹೊಸ ವಸ್ತು ಖರೀದಿ ಮಾಡುವ ಯೋಗವಿದೆ. ಕುಟುಂಬದಲ್ಲಿ ನೆಮ್ಮದಿ ಇರುತ್ತದೆ. ಪ್ರೀತಿ ಪ್ರೇಮದ ವಿಷಯದಲ್ಲಿ ಇಂದು ಯಶಸ್ಸು ಸಿಗಲಿದೆ. ಆಭರಣ ಖರೀದಿ ಮಾಡುವ ಸಾಧ್ಯತೆ ಇದೆ. ಶುಭ ಬಣ್ಣ ಗುಲಾಬಿ. ಶುಭ ಸಂಖ್ಯೆ 7. ಶುಭ ಕಾಲ ಬೆಳಗ್ಗೆ 11ರಿಂದ ಮಧ್ಯಾಹ್ನ 12:30.
ವೃಶ್ಚಿಕ, ಸ್ಕಾರ್ಪಿಯೋ. ಧೈರ್ಯ ಮತ್ತು ಸಾಹಸದ ಕೆಲಸಗಳಲ್ಲಿ ಇಂದು ಮುನ್ನಡೆ ಕಾಣುವಿರಿ. ಹಳೆಯ ಸಮಸ್ಯೆಗಳು ಪರಿಹಾರವಾಗಲಿವೆ. ಸಂಕ್ರಾಂತಿಯ ದಿನ ನಿಮಗೆ ಹೊಸ ಅದೃಷ್ಟ ತರಲಿದೆ. ಸಹೋದರರ ಸಹಾಯ ಸಿಗಲಿದೆ. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ 8. ಶುಭ ಕಾಲ ಸಂಜೆ ಬೆಳಗಿನ ಜಾವ 4:30ರಿಂದ ಬೆಳಗ್ಗೆ 6 ಗಂಟೆ. ಧನು, ಸಜಿಟೇರಿಯಸ್. ಸೂರ್ಯದೇವನು ನಿಮ್ಮ ರಾಶಿಯಿಂದ ಹೊರಗೆ ಹೋಗುವುದರಿಂದ ಕೆಲವು ಕೆಲಸಗಳಲ್ಲಿ ನಿಧಾನಗತಿ ಇರಬಹುದು. ಆದರೂ ಭಾಗ್ಯೋದಯದ ಫಲಗಳು ನಿಮಗೆ ಸಿಗಲಿವೆ. ಎಳ್ಳು ಬೆಲ್ಲ ದಾನ ಮಾಡುವುದು ಶ್ರೇಯಸ್ಕರ. ಶುಭ ಬಣ್ಣ ಹಳದಿ. ಶುಭ ಸಂಖ್ಯೆ 4. ಶುಭ ಕಾಲ ಬೆಳಗ್ಗೆ 9:45ರಿಂದ ಬೆಳಗ್ಗೆ 11:15. ಮಕರ, ಕ್ಯಾಪ್ರಿಕಾನ್. ಇಂದು ಸೂರ್ಯದೇವನು ನಿಮ್ಮ ರಾಶಿಗೆ ಪ್ರವೇಶ ಮಾಡುತ್ತಿದ್ದಾನೆ. ಸಂಕ್ರಾಂತಿಯ ವಿಶೇಷ ಫಲ ನಿಮ್ಮ ರಾಶಿಗೆ ಹೆಚ್ಚಿದೆ. ಗೌರವ ಮತ್ತು ಅಂತಸ್ತು ಹೆಚ್ಚುತ್ತದೆ. ಶನಿದೇವರ ಕೃಪೆ ಇರುವುದರಿಂದ ಯಶಸ್ಸು ನಿಶ್ಚಿತ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ 1. ಶುಭ ಕಾಲ ಮಧ್ಯಾಹ್ನ 12ರಿಂದ ಮಧ್ಯರಾತ್ರಿ 1:30. ಕುಂಭ, ಅಕ್ವೇರಿಯಸ್. ಖರ್ಚುಗಳ ಮೇಲೆ ಸ್ವಲ್ಪ ಹತೋಟಿ ಇರಲಿ. ಆದರೂ ಅನಿರೀಕ್ಷಿತ ಧನಲಾಭ ಕಾಣುವಿರಿ. ಸ್ನೇಹಿತರ ಜೊತೆಯಲ್ಲಿ ಸಂಕ್ರಾಂತಿ ಹಬ್ಬದ ಖುಷಿ ಹಂಚಿಕೊಳ್ಳುವಿರಿ. ದೂರದ ಪ್ರಯಾಣದ ಯೋಗವಿದೆ. ಶುಭ ಬಣ್ಣ ಕಡುನೀಲಿ. ಶುಭ ಸಂಖ್ಯೆ 4. ಶುಭ ಕಾಲ ಸಂಜೆ 5ರಿಂದ ಬೆಳಗ್ಗೆ 6:30. ಮೀನ, ಪೈಸಿಸ್. ಇಂದು ನಿಮಗೆ ಬಹಳ ಶುಭದಾಯಕ ದಿನ. ನಿಮ್ಮ ದೀರ್ಘಕಾಲದ ಕನಸುಗಳು ನನಸಾಗಲು ಪ್ರಾರಂಭವಾಗುತ್ತವೆ. ಗುರುದೇವರ ಕೃಪೆ ಮತ್ತು ಸೂರ್ಯದೇವರ ಅನುಗ್ರಹ ನಿಮ್ಮ ಮೇಲಿದೆ. ಆರ್ಥಿಕ ಲಾಭ ಹೆಚ್ಚಾಗಲಿದೆ. ಶುಭ ಬಣ್ಣ ಹಳದಿ. ಶುಭ ಸಂಖ್ಯೆ 3. ಶುಭ ಕಾಲ ಬೆಳಗ್ಗೆ 10ರಿಂದ ಬೆಳಗ್ಗೆ 11:30. ಇಂದಿನ ಲಕ್ಕಿ ರಾಶಿಗಳು ಮೇಷ, ಸಿಂಹ ಮತ್ತು ಮಕರ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೂರ್ಯದೇವನ ಕೃಪೆ ನಿಮ್ಮ ಮೇಲಿರಲಿ.